Hi friends, welcome to my channel. ಈ ದಿನ ನಾವು ಹೀರೆಕಾಯಿ ಸಾಂಬಾರು ಮಾಡೋಣ. ನೋಡಿ, ನಾನು ಒಂದು ಕೆ ಜಿ ಹೀರೆಕಾಯಿ ಹೀರೆಕಾಯಿ ತೊಗೊಂಡಿದ್ದೀನಿ. ಇದು ತುಂಬ ತಂಪು, ಇದರಲ್ಲಿ ತುಂಬ ನಾರಿನಂಶ ಇದೆ, ನಾರಿನಂಶ ನೀರಿನಂಶ ಎಲ್ಲ ಇದೆ. ಇದು ನೋಡು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಎ, ಕಬ್ಬಿಣಾಂಶ, ಮೆಗ್ನೀಷಿಯಮ್ಮು ಮತ್ತು ವಿಟಮಿನ್ ಬಿ ಸಿಕ್ಸ್ ಇದೆ. ಇದು ತುಂಬ ತಂಪು ಕೂಡ. ಇದರಲ್ಲಿ ಕ್ಯಾಲರಿ ಜ ಕಡಿಮೆ ಕ್ಯಾಲರಿ ಇದೆ. ಅನಾರೋಗ್ಯಕರ ಪ ಇದಕ್ಕೆಲ್ಲ ಒಳ್ಳೆಯದು. ಕೋ ಕೊಬ್ಬಿಗೆಲ್ಲ ಕಡಿಮೆ ಮಾಡುತ್ತೆ ಇದು, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ. ಇವಾಗ ನಾನು ಅದಕ್ಕೆ ಬೇಕಾದಂಥ ಪದಾರ್ಥಗಳು: ಹುರಿಗಡಲೆ ರುಬ್ಕೊಳ್ಳೋದಕ್ಕೆ, ಟೊಮ್ಯಾಟೊ, ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹೆಚ್ಚು ಮಸಾಲೆ ಸಾಮಾನು ಉಪ ಯೂಸ್ ಮಾಡಲ್ಲ. ಇವಾಗ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಾಗಿ. ಫಸ್ಟ್ ನೋಡ್ಕೊಳ್ಳಿ, ಈಗ ರುಬ್ಬಕ್ಕೆ ತೊಗೊಳ್ಳೋಣ. ಇದರಲ್ಲಿ ನೋಡಿ, ಇವಾಗ ಮೊದಲು ತೆಂಗಿನಕಾಯಿ ಹಾಕೋತಾ ಇದ್ದೀನಿ ರುಬ್ಬೋದಕ್ಕೆ. ಇದನ್ನು ತಿನ್ನೋದ್ರಿಂದ ಚಯಾಪಚಯ ಕ್ರಿಯೆಯೂ ಕೂಡ ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಚೆನ್ನಾಗಾಗುತ್ತೆ, ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಸಹ ಇದು ಹೊರ ಹಾಕುತ್ತೆ. ಇವಾಗ ಕಟ್ ಮಾಡಿಟ್ಟಿರೋ ಟೊಮೆಟೊನು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಹುರಿಗಡಲೆ ಸಾಂಬಾರು, ಸ್ವಲ್ಪ ಇದು ಹೀರೆಕಾಯ್ದು ಸಾಂಬಾರು ಸ್ವಲ್ಪ ನೀರಾಗುತ್ತಲ್ಲ, ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದೇ ಒಂದು ಒಂದು ಪೀಸು ಚಿಕ್ಕದು ಚಕ್ಕೆ ತೊಗೊಂಡಿದ್ದೀನಿ, ಮೂರು ಲವಂಗ, ಸ್ವಲ್ಪ ಸಾಂಬಾರು ಪೌಡ್ರು. ನಾನು ಒಂದು ಸ್ಪೂನು ತೊಗೊಂಡಿದ್ದೀನಿ, ಸ್ವಲ್ಪ ಒಂದು ಸ್ಪೂನು ಮತ್ತು ಇದೊಂದು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನೋಡಿ, ಖಾರ ರುಬ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇದ್ದೀರೋ ಅದಕ್ಕೆ ನೋಡಿ ನೀವು ಮಾಡ್ಕೊಳ್ಳಿ ಇಷ್ಟು ಜನಕ್ಕೆ ಅಂತ. ನಾನೀಗ ಇವಾಗ ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿಟ್ಟಿದ್ದೆ ನೈಟು, ಅದನ್ನು ಕೂಡ ಸೇರಿಸ್ತಾಯಿದ್ದೀನಿ. ಇವಾಗ ಒಲೆ ಮೇಲೆ ಫ್ಯಾನ್ ಇದು ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಫ್ಯಾನ್ಗೆ ಇವಾಗ ಆಯಿಲ್ ಹಾಕಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಫಸ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಗೊತ್ತಲ್ಲ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗೋಕ್ಕೆ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಬರ್ದಂಗೆ ಗ್ಯಾ ಜೀರಿಗೆ ತುಂಬ ಹೆಲ್ಪಾಗಿದೆ. ಇವಾಗ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ತಾಯಿದ್ದೀನಿ.
ಸ್ವಲ್ಪ ಕ ಅದನ್ನು ಹಾಗೆ ತಿರುಕೊಳ್ಳೋಣ, ಫ್ರೈ ಆಗಲಿ. ಈಗ ಸ್ವಲ್ಪ ಈರುಳ್ಳಿನೂ ಕೂಡ ಸೇರಿಸ್ತಾಯಿದ್ದೀನಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ. ನಾನು ಯಾವುದೇ ಈರುಳ್ಳಿಗಳನ್ನ ರುಬ್ಬಲ್ಲ ಸಾಂಬಾರಿಗೆ, ಹಾಗೇ ಕಟ್ ಮಾಡಿ ಹಾಕ್ತೀನಿ. ಇದು ನೆನೆಸಿ ನೆನೆ ಹಾಕಿರೋ ಕಡಲೆಕಾಳು ಕ ಬಟಾಣಿಕಾಳು ಕೂಡ ಸೇರಿಸ್ತಾಯಿದ್ದೀನಿ. ಈಗ ಕಟ್ ಮಾಡಿಟ್ಟಿರೋ ಹೀರೆಕಾಯಿನೂ ಸೇರಿಸ್ಕೊಂಡು ಎಲ್ಲನೂ ಒಟ್ಟಿಗೆ ಫ್ರೈ ಮಾಡೋಣ. ಫ್ರೆಂಡ್ಸ್, ನಾನು ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗೆಲ್ಲನೂ ಒಂದು ಕಡೆಯಿಂದ ಬಾಡಿಸ್ಕೊಂಡಿದ್ದೀನಿ, ಬಾಡಿಸ್ತಾಯಿದ್ದೀನಿ. ಕಣ್ಣಿನ ದೃಷ್ಟಿನೂ ಕೂಡ ಸ್ವಲ್ಪ ಚಿಟಿಕೆ ಅರಿಶಿಣ ಸೇರಿಸ್ಕೊಳ್ಳೋಣ ಅದಕ್ಕೆ. ಕಣ್ಣಿನ ದೃಷ್ಟಿಗೂ ಇದು ಸುಧಾರಣೆ ಸುಧಾರಣೆಯಾಗುತ್ತೆ. ಅಕ್ಷಿಪಟಲದ ಅದು ಕೂಡ ಇಂಪ್ರೂವ್ ಆಗುತ್ತೆ. ಅಕ್ಷಿಪಟಲ, ಕಣ್ಣು. ಕಬ್ಬಿನಾಂಶ ಹೇರಳವಾಗಿದೆ ಇದರಲ್ಲಿ. ತೂಕ ಇಳಿಸಲು ಕೂಡ ಇದನ್ನು ವೆಯ್ಟ್ ಲಾಸ್ಗೂ ಕೂಡ ಯೂಸ್ ಮಾಡ್ತಾರೆ. ಇದ್ರ ಜ್ಯೂಸ್ ಕುಡಿಬೋದು, ಇಲ್ಲಾಂತಂದರೆ ಇದನ್ನು ಗ್ರೇವಿ ಮಾಡ್ಕೊಳ್ಳೋದು, ಮತ್ತು ಪ ಪಲ್ಯಗಳು ಮಾಡ್ಕೊಂಡು ತಿನ್ನೋದು, ಸಾಂಬಾರು ಮಾಡ್ಕೊಳ್ಳೋದು ಎಲ್ಲ ಇದೆ. ಮತ್ತು ಮಲಬದ್ಧತೆಯ ನಿವಾರಣೆಯನ್ನು ಕೂಡ ಮಾಡುತ್ತೆ, ಏಕೆಂದರೆ ನೀರಿನಂಶ ಇದೆಯಲ್ಲ, ಹಾಗಾಗಿ ಮಲಬದ್ಧತೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ನೋಡಿ, ಎಲ್ಲ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ಮುಕ್ಕಾಲು ಭಾಗ ಆಗಿದೆ. ಇವಾಗ ಇದಕ್ಕೆ ರುಬ್ಬಿಟ್ಟಿರೋ ಮಸಾಲೆ ಪ ಸಾ ಮಸಾಲೆನೂ ಕೂಡ ಖಾರನೂ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲವೂ ಈಗ ಸ್ವಲ್ಪ ಅದನ್ನು ಜಾರನ್ನ ತೊಳ್ಕೊಂಡು ಕೂಡ ಅದನ್ನು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಇನ್ನೂ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿ ಇದಾಗಲಿ, ಫ್ರೈ ಆಗಲಿ, ಕ ಹಸಿ ಅಂಶ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಹಸಿ ಹಸಿ ವಾಸನೆ ಹೋಗಲಿ ಅಂತ ಅದೆಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಸ್ವಲ್ಪ ಸಾಲ್ಟು ಮತ್ತು ನೀರು ಸೇರಿಸ್ಕೊಂಡು ಸಿ ನೀರು ಸೇರಿಸಿದ್ರಾಯಿತು. ಇವಾಗ ಸಾಲ್ಟ್ ಹಾಕ್ತಿದ್ದೀನಿ.
ಕಡಲೆಕಾಳು ಮತ್ತು ಕಡಲೆಬೇಳೆ ಮತ್ತು ಹೀರೆಕಾಯಿ ಗೊಜ್ಜು ರೊಟ್ಟಿಗೆ ಅದಕ್ಕೂ ಚೆನ್ನಾಗಿತ್ತು. ಇನ್ನೊಂದು ಸ ಇನ್ನೊಂದು ದಿನ ಅದು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಸಾಂಬಾರು ಮಾಡಿದ್ದೀನಿ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಸಾಲ್ಟು, ಸ್ವಲ್ಪ ಸಪ್ಪೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ, ನಮಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು. ನೋಡಿ ಫ್ರೆಂಡ್ಸ್, ವಾವ್, ಸೂಪರಾಗಿದೆ, ಒಳ್ಳೆ ಕಲರ್ ಬಂದಿದೆ, ಪರ್ಫೆಕ್ಟಾಗಿ ಬೆಂದಿದೆ. ಈಗ ಪರ್ಫೆಕ್ಟಾಗಿ ಅದಾಗಿದೆ. ಇವಾಗ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಮುದ್ದೆ ಹಾಕಿ ತಿನ್ನೋದ್ರೆ ತುಂಬ ಸೂಪರಾಗಿರುತ್ತೆ. ಸಾಂಬಾರು ಹೆಚ್ಚು ತೆಳು ಇಲ್ಲ ಮತ್ತು ಹೆಚ್ಚು ಗಟ್ಟಿನೂ ಕೂಡ ಇಲ್ಲ, ಮೀಡಿಯಮ್ ಆಗಿ ಚೆನ್ನಾಗಿದೆ. ಇವಾಗ ಮುದ್ದೆ ಇಟ್ಟಿದ್ದೀನಿ ತಟ್ಟೆಗೆ, ಸಾಂಬಾರು ಸರ್ವ್ ಮಾಡ್ಕೊಳ್ಳೋಣ. ಹೊಟ್ಟೆನೂ ಹಶುವಾಗಿದೆ, ಈಗ ಸ್ವಲ್ಪ ಊಟ ಮಾಡ್ಕೊಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕಲರ್ಫುಲ್ಲಾಗಿದೆ ಫ್ರೆಂಡ್ಸ್. ಇದು ತುಂಬ ಎಲ್ ಎಲ್ತಿ ಹೆಲ್ತ್ಗೆಲ್ಲ ಒಳ್ಳೆಯದು. ನೋಡಿ ವಾವ್, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಮ್ ಅನ್ನಂಗೆ ಹಿಟ್ಟು ತಿಂದಂಗೆ ಯಾವ ರೋಗನೂ ಇಲ್ಲ, ಶಕ್ತಿ ಬರುತ್ತೆ. ನಾನು ಯಾವಾಗಲೂ ಮುದ್ದೆ ಜಾಸ್ತಿ ಮಾಡ್ತೀನಿ, ಹಾಗಾಗಿ ನೀವು ಕೂಡ ಮುದ್ದೆನ ಯೂಸ್ ಮಾಡಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ ಒಳ್ಳೆ ಕಲರ್ಫುಲ್ಲಾಗಿದೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ. ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ತಮಗೆ ಅಪ್ಲೋಡ್ ಮಾಡ್ತೀನಿ. Thank you friend, thank you very much friends.